Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ವಿಶ್ವ ಪ್ರಸಿದ್ಧಿ ಮಾವಿನ ಹಣ್ಣು ನಗರಿ ಅಂತೇಳಿ ಹೆಸರುವಾಸಿ ಪಡೆದಿರುವಂತಹ ಶ್ರೀನಿವಾಸಪುರ ಮಾವು ಮಾರುಕಟ್ಟೆಗೆ ಪ್ರತಿ ವರ್ಷ ಮೂಲಭೂತ ಸೌಕರ್ಯಗಳ ಕೊರತೆ ಇರ್ತಾ ಇರ್ತದೆ. ಯಾಕಂದರೆ ಬದುಕು ಕಟ್ಟಿಕೊಳ್ಳಲು ಬರುವಂಥ ಕೂಲಿ ಕಾರ್ಮಿಕರು 4 ತಿಂಗಳು ಏನೋ ಶ್ರೀನಿವಾಸಪುರದಲ್ಲಿ ಬರ್ತೀವಿ, ಮಾವಿನ ಕೀಳ್ತೀವಿ, ನಮಗೆ ಜೀವನ ಸಿಗ್ತದೆ, ನಮ್ಮ ಕುಟುಂಬ ನಿರ್ವಹಣೆ ಮಾಡ್ಬೋದು ಅಂತೇಳಿ ಬರ್ತಾರೆ. ಅವರಿಗೆ ಇಲ್ಲಿನ ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, APMC ಅಧಿಕಾರಿಗಳಿರ್ಬೋದು, ಅವರ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಮೂಲಭೂತ ಸೌಕರ್ಯಗಳು ಯಾವುದೂ ಇಲ್ಲ. ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯ ಇರ್ಬೋದು, ಕೋಟ್ಯಾಂತರ ರೂಪಾಯಿ ಏನು ಆ ವ್ಯವಹಾರ ನಡೆಯುವ ಆ ಒಂದು ಮಾರ್ಕೆಟಲ್ಲಿ CC ಕ್ಯಾಮ್ರಾಗಳಿರೋದಿಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಎಲ್ಲೆಂದರೆ ಅಲ್ಲಿ ಮದ್ಯಪಾನ ಏನು ಮದ್ಯ ಮಾರಾಟ ಯಥೇಚ್ಛವಾಗಿ ನಡೀತಾ ಇದೆ. ಆ ಥರ ಇರೋವಾಗ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು APMC ಅವರಿಗೆ ಏನು ಸಮಸ್ಯೆ ಆಗಿದೆ? ಯಾಕಂದ್ರೆ ಅಲ್ಲಿಂದ ಏನು ಆ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುವಂತಹ ಮಂಡಿ ಮಾಲಕರಿಂದ ಇದು ಬರಲ್ವಾ, ಸೆಸ್ ಬರಲ್ವಾ? ಆ ಸೆಸ್ಸನ್ನೇ ಇದು ಮಾಡ್ಕೋಬೋದಲ್ಲ. ಇನ್ನೊಂದು, ಇವತ್ತು ಮಾವು ತೋಟವನ್ನು 365 ದಿನಗಳ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರೈತ ರೋಗಗಳಿಂದ, ಪ್ರಕೃತಿ ವಿಕೋಪಗಳಿಂದ ಅದನ್ನು ರಕ್ಷಣೆ ಮಾಡಿಕೊಂಡು ಬಂದ ನಂತರ ಅದನ್ನು ಮಾರ್ಕೆಟಿಗೆ ತಂದರೆ ರಾತ್ರಿ 12ರಿಂದ ಬೆಳಗ್ಗೆ 6 ಗಂಟೆ ಒಳಗಡೆ ಹರಾಜು ಹಾಕೋಗ್ತಾರೆ. ನಾವು ನಿದ್ದೆ ಮಾಡಿರ್ತೇವೆ ಅಷ್ಟೇ, ಹರಾಜು ಒಂದೇ ನಿಮಿಷನೇ 1,000, 2,000, 5,000, 10,000 ಮುಗ್ದೋಯ್ತು. ಬೆಲೆ ನಿಗದಿ ಮಾಡೋದು ಅವರೇ, ದಳ್ಳಾಳಿಗಳು ಅವರೇ, ಬಿಳಿ ಚೀಟಿ ಹಾವಳಿ ಇದೆ, ಮತ್ತು ಕಮಿಷನ್ ದಾಳಿ, ಕಮಿಷನ್ ಹಾವಳಿ ಇದೆ. ಇದ್ರ ಬಗ್ಗೆ ಯಾರೂ ಚಕಾರ ಎತ್ತಾ ಇಲ್ಲ. ಇಲ್ಲಿನ ಜನಪ್ರತಿನಿಧಿಗಳು ಇದ್ದು ಇಲ್ಲದಂತ ಆಗ್ಬಿಟ್ಟಿದ್ದಾರೆ. ನಾವೇನು ಮಾಡೋಣ? ಒಂದು ಕಡೆ ಮಾವು ಬೆಳೆಗಾರರ ಸಮಸ್ಯೆ, ಇನ್ನೊಂದು ಕಡೆ ಟೊಮೊಟೊ ಬೆಳೆಗಾರರ ಸಮಸ್ಯೆ. ಇವತ್ತು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ 1 ಎಕರೆ ಟೊಮೊಟೊ ಬೆಳಿಬೇಕಾದ್ರೆ 3 ಲಕ್ಷ ರೂಪಾಯಿ ಬೇಕು. ಇವತ್ತು ಬೆಲೆನೇ ಇಲ್ಲ. ರಸ್ತೆಗಳಲ್ಲೂ ಸುರಿತಾ ಇದ್ದಾರೆ, ಬೆಲೆ ತೋಟದಲ್ಲೇ ಹೋಗ್ತಾ ಇದೆ. ಇದನ್ನು ಸಮಸ್ಯೆಯನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸಲ್ಲ. ಆ ಗಂಭೀರವಾಗಿ ಸಮಸ್ಯೆಗಳು, ರೈತರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಂತ ಹೇಳಿದ್ರೆ ಸರ್ಕಾರಕ್ಕೇನೋ ಲಕ್ಕವಾಗಿ ಹೊಡೆದು ಬಿಡ್ತದೆ, ಅವ್ರಿಗೆ ಏನಿಲ್ಲದ ರೋಗಗಳು ಬಂದ್ಬಿಡ್ತದೆ. ಇನ್ಯಾವುದೋ ಹಗರಣಗಳಂತೆ, ಆ ಹಗರಣಂತೆ, ಈ ಹಗರಣಗಳಂತೆ ತನಿಖೆ ಮಾಡಿಕೊಂಡು ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ರೈತರನ್ನು ನಿರ್ಲಕ್ಷ್ಯ ಮಾಡೋದನ್ನು ಬಿಟ್ಟು ಈ ಕೂಡಲೇ ಟೊಮಾಟೊ ಬೆಳೆಗಾರರ ರಕ್ಷಣೆಗೆ ಪ್ರತಿ ಕೆಜಿಗೆ 10 ರೂಪಾಯಿ ಬೆಂಬಲ ಬೆಲೆ ನೀಡಬೇಕು. ಮಾವು ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಕರ್ಯಗಳು ಮತ್ತು ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಚರಂಡಿ ವ್ಯವಸ್ಥೆ ಮತ್ತು ಕಸದ ಸಮಸ್ಯೆಯನ್ನು ಬಗೆಹರಿಸಿ ಸೊಳ್ಳೆಗಳಿಂದ ಮತ್ತು ಅಲ್ಲಿ ರೈತರನ್ನು ಕಾಡುತ್ತಿರುವ ವಿವಿಧ ರೋಗಗಳಿಂದ ಕೂಲಿ ಕಾರ್ಮಿಕರನ್ನು ರಕ್ಷಣೆ ಮಾಡಬೇಕು. ಬಿಳಿ ಚೀಟಿ ಮತ್ತು ಇದು ಕಮಿಷನ್ ಹಾವಳಿಯ ವಿರುದ್ಧ ಹಾವಳಿಗೆ ಕಡಿವಾಣ ಹಾಕಲು ಕರಪತ್ರದ ಮುಖಾಂತರ ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ಈಗ ತಾಲೂಕು ಆಡಳಿತಾಧಿಕಾರಿಯಲ್ಲಿ APMCಯಲ್ಲಿ ಅವರು ಈ ಕೂಡಲೇ ಸಭೆ ಕರೆದು ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಶ್ರೀನಿವಾಸಪುರ ತಾಲೂಕಿನ ಎಲ್ಲ ರಸ್ತೆಗಳನ್ನು ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುತ್ತೀವಿ. ನಮಗೇನು ಮಾವು ಮಾರ್ಕೆಟ್ ಉಳಿಬೇಕು, ಕೂಲಿ ಕಾರ್ಮಿಕರು ಉಳಿಬೇಕು, ರೈತರು ಉಳಿಬೇಕು ಅಂತೇಳಿ ನಾವು ಅವರು ವ್ಯಾಪಾರಸ್ಥರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಅವರು ಉಳಿಬೇಕು. ಕಾನೂನು ರೀತಿಯಲ್ಲಿ ಅವರು ವ್ಯಾಪಾರ ಮಾಡಬೇಕಂತೇಳಿ ಅವ್ರಿಗೂ ಮನವಿ ಮಾಡ್ತಾ ಇದ್ದೀವಿ.
ಮಾನ್ಯ ತಹಸೀಲ್ದಾರ್ ಅವರಿಗೆ ಭಾರತದಲ್ಲೇ ಒಂದನೇ ಮಾರುಕಟ್ಟೆಯಾಗಿ ಶ್ರೀನಿವಾಸಪುರ ಮಾವಿನ ಕಣಜ ಅಂತ ಏನು ಹೇಳ್ತೀವಿ, ಇವತ್ತು ಮಾವಿನ ಒಂದು ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಇಲ್ಲದೇ ಇರುವಂಥ ಪರಿಸ್ಥಿತಿ ಏರ್ಪಾಟಾಗಿದೆ. ಶೌಚಾಲಯ ಇರ್ಬೋದು, ಕಸ, ಅಲ್ಲಿ ಬರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಶೌಚಾಲಯದ ವ್ಯವಸ್ಥೆ, ಸ್ನಾನ ಮಾಡ್ಕೊಳ್ಳೋಕ್ಕೆ, ಉಳ್ಕೊಳ್ಳೋದಕ್ಕೆ ಮೂಲಭೂತ ಸೌಕರ್ಯಗಳು ಇಲ್ಲದೇ ಇರುವುದರಿಂದ ಈ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕಂತ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ನೀಡ್ತಿದ್ದೀವಿ. ಅದೇ ರೀತಿ ಇವತ್ತು ರೈತ ಕಂಗಾಲಾಗಿದ್ದಾನೆ. ಟೊಮೊಟೊ ಬೆಳೆ ಇವತ್ತು ಯಾವುದೇ ರೀತಿಯಾದಂಥ ಬೆಲೆ ಸಿಗದೆ ರೈತನು ಇವತ್ತು ಕಂಗಾಲಾಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರ ಜೊತೆಯಲ್ಲಿ ಸರ್ಕಾರಕ್ಕೆ ತಹಶೀಲ್ದಾರ್ ಮುಖಾಂತರ ನಾವು ಮನವಿಯನ್ನು ನೀಡ್ತಾ ಇದ್ದೇವೆ. ರೈತನಿಗೆ ಬೆಂಬಲ ಬೆಲೆಯನ್ನು ಟೊಮೊಟೊಗೆ ಸರ್ಕಾರದಿಂದ ನೀಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ನೀಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಮಾವು ಇವತ್ತು ಆಲೆ ಏನು ಮಳೆ, ಕಲ್ಲಿನ ಮಳೆ ಬಿದ್ದು ಇವತ್ತು ಮಾವು ತುಂಬ ಹಾಳಾಗಿ ಇವತ್ತು ನೆಲ ಕಚ್ಚಿದೆ. ಅದರಲ್ಲೂ ಕೂಡ ಫಸಲು ಇಲ್ಲದೆ ರೈತನು ಕಂಗಾಲಾಗಿದ್ದಾನೆ. ತಾವು ದಯಮಾಡಿ ಮಾನ್ಯ ತಹಶೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ನೀಡ್ತಾ ಇದ್ದೇವೆ. ಅದಕ್ಕೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು, ರೈತರಿಗೆ ಒಂದು ಅನುಕೂಲ ಮಾಡಬೇಕಂತ ಹೇಳ್ತಾ ಮಾನ್ಯ ತಹಶೀಲ್ದಾರ್ ಅವರಿಗೆ ನಾವು ಮನವಿಯನ್ನು ನೀಡ್ತಾ ಇದ್ದೀವಿ.